ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯ ಈರುಳ್ಳಿ ರೇಟು ಮತ್ತು ತೊಗರಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಬೆಲೆಗಳ ವಿವರಣೆ ದಿನಾಂಕ ಹನ್ನೆರಡು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತ್ನಾಲ್ಕು. ಮೊದಲಾಗಿ ನಾವು ನೋಡ್ತಿದ್ದೀವಿ ನೆಲಗಡಲೆ ಮಧ್ಯಸ್ಥ ಬೆಲೆ ಮೂರು ಸಾವಿರ ನೂರ ಹತ್ತೊಂಬತ್ತರಿಂದ ಹೆಚ್ಚಿನ ಬೆಲೆ ಆರು ಸಾವಿರ ನಾನ್ನೂರ ಹತ್ತೊಂಬತ್ತು ರೇಟ್ ನಡೆದಿದೆ. ಸೂರ್ಯಕಾಂತಿ ಮೂರು ಸಾವಿರ ಮುನ್ನೂರ ಹತ್ತೊಂಬತ್ತರಿಂದ ಹೆಚ್ಚಿನ ಬೆಲೆ ನಾಲ್ಕು ಸಾವಿರ ಮುನ್ನೂರ ಒಂಬತ್ತು. ಹರಳೆಣ್ಣೆ ಹೆಚ್ ಕಡಿಮೆ ಬೆಲೆ ಮಧ್ಯಸ್ಥ ಬೆಲೆ ಐದು ಸಾವಿರ ನೂರ ತೊಂಬತ್ತರಿಂದ ಹೆಚ್ಚಿನ ಬೆಲೆ ಐದು ಐದು ಸಾವಿರ ಆರುನೂರ ಇಪ್ಪತ್ತೊಂಬತ್ತು. ಮೆಕ್ಕೆಜೋಳ ಮಧ್ಯಸ್ಥ ಬೆಲೆ ಎರಡು ಸಾವಿರ ಏಳು, ಹೆಚ್ಚಿನ ಬೆಲೆ ಎರಡು ಸಾವಿರ ಎರಡು ನೂರ ಎಂಬತ್ತೊಂಬತ್ತು. ತೊಗರಿ ಒಂಬತ್ತು ಸಾವಿರ ಐದುನೂರ ಮೂವತ್ತಾರು ರೂಪಾಯಿ ರೇಟ್ ನಡೆದಿದೆ. ಈರುಳ್ಳಿ ಹೆಚ್ಚಿನ ಬೆಲೆ ಈರುಳ್ಳಿ ಐದು ಸಾವಿರ ಒಂಬೈನೂರ ಹನ್ನೊಂದು ರೂಪಾಯಿ ರೇಟ್ ನಡೆದಿದೆ. ನವಣೆ ಹದಿನೇಳರಿಂದ ಹೆಚ್ಚಿನ ಬೆಲೆ ನಾಲ್ಕು ಸಾವಿರ ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ನಿನ್ನೆ ಕರ್ನೂಲು ವ್ಯವಸಾಯ ಮಾರ್ಕೆಟಲ್ಲಿ ಈರುಳ್ಳಿ ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ ಐದು ಸಾವಿರ ಒಂಬೈನೂರ ಹನ್ನೊಂದು ರೂಪಾಯಿ, ತೊಗರಿ ರೇಟು ಹೆಚ್ಚಿನ ಬೆಲೆ ಒಂಬತ್ತು ಸಾವಿರ ಐದುನೂರ ಮೂವತ್ತಾರು ರೂಪಾಯಿ ರೇಟು ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.